ಜೈ ಶಾಂಭವಿ ಜೈ ಜೈ ಶಾಂಭವಿ ಜನನಿ ಮಾತಾ ಸಕಲ ವೇದ ವಿಧಾನ ಚರಿತ ಜೈ. ಜೈ ಶಾಂಭವಿ ಜೈ ಜೈ ಶಾಂಭವಿ ಜನನಿ ಮಾತಾ ಸಕಲ ವೇದ ವಿಧಾನ ಚರಿತ ಜೈ. ಬ್ರಹ್ಮ ವಿಷ್ಣು ಮಹೇಶ್ವರ ಗಂಧರ್ವ ದೇವಾನಾಗಸುರರ ಬ್ರಹ್ಮ ವಿಷ್ಣು ಮಹೇಶ್ವರ ಗಂಧರ್ವ ದೇವಾನಾಗಸುರರ ಪಡೆದು ಸಲಹಿದ ಮಾತೆ ನೀನು, ಪಡೆದು ಸಲಹಿದ ಮಾತೆ ನೀನು, ತಾಯಿ ನಮ್ಮನ್ನು ರಕ್ಷಿಸು. ಜೈ ಶಾಂಭವಿ ಜೈ ಜೈ ಶಾಂಭವಿ ಜನನಿ ಮಾತ ಸಕಲ ವೇದ ವಿಧಾನ ಚರಿತ ಜೈ. ಶುಂಭ ದೈತ್ಯರ ಮಾತೆ ಮಹಿಷಾದಿಯಾಗಿ ಬೆಳೆದ ಮಾತೆ. ಶುಂಭ ದೈತ್ಯರ ಮಾತೆ ಮಹಿಷಾದಿಯಾಗಿ ಬೆಳೆದ ಮಾತೆ, ಕರುಣೆಯಿಂದಲೇ ಪೊರೆಯದಾತೆ, ಕರುಣೆಯಿಂದಲೇ ಪೊರೆಯದಾತೆ, ಕರವ ಮುಗಿದೆವು ಶಾಂಭವಿ. ಜೈ ಶಾಂಭವಿ ಜೈ ಜೈ ಶಾಂಭವಿ ಜನನಿ ಮಾತ ಸಕಲ ವೇದ ವಿಧಾನ ಚರಿತ ಜೈ. ವಿಘ್ನವಿಲ್ಲದೆ ನಮ್ಮನು ಅಜ್ಞಾನ ತೊಲಗಿಸು ಬಾಳಿನಲ್ಲಿ. ವಿಘ್ನವಿಲ್ಲದೆ ನಮ್ಮನು ಅಜ್ಞಾನ ತೊಲಗಿಸು ಬಾಳಿನಲ್ಲಿ. ಗಾನ ಕಲೆಯನ್ನು ಹರಡಿ ನಮ್ಮಲ್ಲಿ, ಗಾನ ಕಲೆಯನ್ನು ಹರಡಿ ನಮ್ಮಲ್ಲಿ ಜ್ಞಾನ ಜ್ಯೋತಿಯ ಬೆಳಗಿಸು. ಜೈ ಶಾಂಭವಿ ಜೈ ಜೈ ಶಾಂಭವಿ ಜನನಿ ಮಾತ ಸಕಲ ವೇದ ವಿಧಾನ ಚರಿತ ಜೈ.
ಶ್ರೀ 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 ಜುಂಜೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿ ಕಿ. ಶ್ರೀ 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 ಜುಂಜೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿ ಕಿ. ಶ್ರೀ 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 ಜುಂಜೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿ ಕಿ. ಏನೇ ಬರಲಿ ಶಾಂತಿ.
ಶ್ರೀಧರ ಕೇಶವ ನಾರಾಯಣ, ಶ್ರೀಧರ ಶುಭಕರ ನಾರಾಯಣ, ಶ್ರೀಧರ ಕೇಶವ ನಾರಾಯಣ. ಆ ನಾರಾಯಣ ನಾರಾಯಣ. ಈ ಜಗವೊಂದು ನಾಟಕವಯ್ಯ, ಆ ಈ ಜಗವೊಂದು ನಾಟಕವಯ್ಯ, ಜನರೇ ಸೂತ್ರದ ಬೊಂಬೆಗಳಯ್ಯ. ಜನರೇ ಸೂತ್ರದ ಬೊಂಬೆಗಳಯ್ಯ, ನೀನಾಡಿಸಿದಂತೆ ಆಡುವರಯ್ಯ. ನೀನಾಡಿಸಿದಂತೆ ಆಡುವರಯ್ಯ, ಲೀಲಾಮಯನು ನೀನಲ್ಲವೇನಯ್ಯ. ಲೀಲಾಮಯನು ನೀನಲ್ಲವೇನಯ್ಯ, ಶ್ರೀಧರ ಕೇಶವ ನಾರಾಯಣ, ಶ್ರೀಧರ ಶುಭಕರ ನಾರಾಯಣ, ಶ್ರೀಧರ ಕೇಶವ ನಾರಾಯಣ. ಆ ಈ ಜಗವೊಂದು ನಾಟಕವಯ್ಯ, ಜನರೇ ಸೂತ್ರದ ಬೊಂಬೆಗಳಯ್ಯ. ಜನರೇ ಸೂತ್ರದ ಬೊಂಬೆಗಳಯ್ಯ, ನೀನಾಡಿಸಿದಂತೆ ಆಡುವರಯ್ಯ.
ನೀನಾಡಿಸಿದಂತೆ ಆಡುವರಯ್ಯ, ಲೀಲಾಮಯನು ನೀನಲ್ಲವೇನಯ್ಯ. ಲೀಲಾಮಯನು ನೀನಲ್ಲವೇನಯ್ಯ, ಶ್ರೀಧರ ಕೇಶವ ನಾರಾಯಣ, ಶ್ರೀಧರ ಶುಭಕರ ನಾರಾಯಣ, ಶ್ರೀಧರ ಕೇಶವ ನಾರಾಯಣ. ಆ ನಾರಾಯಣ ನಾರಾಯಣ ನಾರಾಯಣ. ಭಗವಂತನ ಸೃಷ್ಟಿಯಲ್ಲಿ ಒಂದೊಂದು ಸಾರಿ ಮಹಾ ದುಷ್ಟರು ದುಷ್ಕರ್ಮಿಗಳು ಜನಿಸುತ್ತಾರೆ. ಅವರು ತ್ರಿಭುವನ ವೀರರಾದರೂ ತಮ್ಮ ನಾಶಕ್ಕೆ ತಾವೇ ಕಾರಣರಾಗುತ್ತಾರೆ. ಹಿಂದೆ ಮಧುಕೈಟಭರೆಂಬ ಮಹಾಶೂರರು ಜನಿಸಿ ಸೃಷ್ಟಿಕರ್ತನಾದ ಬ್ರಹ್ಮದೇವರನ್ನೇ ಕೊಲ್ಲಲು ಹೋದರು. ಆಗ ಜಗಜ್ಜನನಿಯು ಮಹಾವಿಷ್ಣುವಿನ ರೂಪದಲ್ಲಿ ಆ ದುಷ್ಟರನ್ನು ಸಂಹರಿಸಿದ್ದಾಯಿತು. ಆದರೆ ಈಗ ಮಹಾಪರಾಕ್ರಮಿಯು ತ್ರಿಭುವನ ಸಮರ್ಥನೂ ಆದ ಮಹಿಷಾರೂಪಿನ ಮಹಿಷಾಸುರನೆಂಬ ರಾಕ್ಷಸನು ಇಡೀ ದೇವಲೋಕವನ್ನೆಲ್ಲ ಧ್ವಂಸ ಮಾಡುವುದರಲ್ಲಿ ಸಂದೇಹವೇ ಇಲ್ಲ. ಈಗ ಅವನ ಆರ್ಭಟಕ್ಕೆ ತ್ರಿಮೂರ್ತಿಗಳು ಸಹ ತಮ್ಮ ಸ್ಥಾನಗಳಿಂದ ಉಳಿಯದಂತಾಗಿದೆ. ಇರಲಿ, ಆ ತ್ರಿಮೂರ್ತಿಗಳನ್ನು ಕಂಡು ಮುಂದಿನ ಕಾರ್ಯವೇನೆಂದು ವಿಚಾರಿಸಲು ಹೋಗುತ್ತೇನೆ. ನಾರಾಯಣ ನಾರಾಯಣ ನಾರಾಯಣ. ಈ ಜಗ ಒಂದು ನಾಟಕವಯ್ಯ, ಜನರೇ ಸೂತ್ರದ ಬೊಂಬೆಗಳಯ್ಯ. ಜನರೇ ಸೂತ್ರದ ಬೊಂಬೆಗಳಯ್ಯ, ನೀನಾಡಿಸಿದಂತೆ ಆಡುವರಯ್ಯ. ನೀನಾಡಿಸಿದಂತೆ ಆಡುವರಯ್ಯ, ಲೀಲಾಮಯನು ನೀನಲ್ಲವೇನಯ್ಯ. ಲೀಲಾಮಯನು ನೀನಲ್ಲವೇನಯ್ಯ, ಶ್ರೀಧರ ಕೇಶವ ನಾರಾಯಣ, ಶ್ರೀಧರ ಶುಭಕರ ನಾರಾಯಣ, ಶ್ರೀಧರ ಕೇಶವ ನಾರಾಯಣ. ಆ ನಾರಾಯಣ ನಾರಾಯಣ ನಾರಾಯಣ.
ಮಹಾರಾಜಾಧಿರಾಜ ರಾಜ ಪರಮೇಶ್ವರ ಅಸುರ ಕುಲ ವಂಶಾಭರಣ ದೈವಸುರಮರ್ಧನ ದೈತ್ಯಕುಲ ಶ್ರೇಷ್ಠ ಶ್ರೀ ಶ್ರೀ ಮಹಿಷಾಸುರ ಚಕ್ರವರ್ತಿಗಳಿಗೆ ಬಹುಪರ ಬಹುಪರ ಬಹುಪರ.
ಯಾರಲ್ಲಿ?
ಪ್ರಭು ಏನಪ್ಪಣೆ?
ನರ್ತಕಿಯರನ್ನು ಬರುವಂತ ಮಾಡಿ.
ಆಜ್ಞೆ ಪ್ರಭು. ನಟನ ವಿಚಾರದ ನಟಶೇಖರ ಸಂಗೀತ ಸಾಹಿತ್ಯ ಗಂಗಾಧರ ನಟನ ವಿಚಾರದ ನಟಶೇಖರ ಸಂಗೀತ ಸಾಹಿತ್ಯ ಗಂಗಾಧರ ನಟನ ವಿಚಾರದ ನಟಶೇಖರ. ನವವಿಧ ವಿನ್ಯಾಸ ನವರಸ ನವಲಾಸ್ಯ ನವಕಾವ್ಯ ಕಾರಣ ನವಚೇತನ ನವಕೋಟಿ ಲೀಲಾ ವಿನೋದ ವಿಲಾಸ ನವಕೋಟಿ ಲೀಲಾ ವಿನೋದ ವಿಲಾಸ ನವಭಾವನಾನಂದ ಗೌರಿವರ ನಟನ ವಿಚಾರದ ನಟಶೇಖರ ಸಂಗೀತ ಸಾಹಿತ್ಯ ಗಂಗಾಧರ ನಟನ ವಿಚಾರದ ನಟಶೇಖರ.
ಅಷ್ಟಾಂಗ ಯೋಗಶೀಲ ಅದ್ವೈತ ತತ್ವಲೋಲ ಇಷ್ಟಾರ್ಥ ಸಿದ್ಧಿಮಾಲಾ ಆಧ್ಯಾತ್ಮ ತತ್ವಮೂಲ ಸಕಲ ಮಂತ್ರ ನಿಖಿಲ ತಂತ್ರ ಅಖಿಲ ಯಂತ್ರ ಸಂಚಿತ ಏಕಮೇವ ಅದ್ವಿತೀಯ ಲೋಕ ಲೋಕ ಪೂಜಿತ ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪಾಕ್ಷ ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪಾಕ್ಷ ಪಾಹಿಮಾ ಪಾಹಿಮಾ ಪರಮೇಶ್ವರ ಪಾಲಾಕ್ಷ.
ಹೇಯ್
ನಟನ ವಿಶಾರದ ನಟಶೇಖರ ಸಂಗೀತ ಸಾಹಿತ್ಯ ಗಂಗಾಧರ ನಟನ ವಿಶಾರದ ನಟಶೇಖರ. ಆ.
ಹೇಯ್, ಪಡವಿಯೊಳ್ ಕಡುಗಲಿಯ ತೊಡೆಯುವರ ಧರೆಯೊಳ ಅರ್ಪಡಿಸಿ ಸದೆ ಬಡಿವೆ ರಣ ಭೀಕರ, ಅರ್ಪಡಿಸಿ ಸದೆ ಬಡಿವೆ ರಣ ಭೀಕರ. ಪಡವಿಯೊಳ್ ಕಡುಗಲಿಯ ತೊಡೆಯುವರ ಧರೆಯೊಳ ಅರ್ಪಡಿಸಿ ಸದೆ ಬಡಿವೆ ರಣ ಭೀಕರ, ಅರ್ಪಡಿಸಿ ಸದೆ ಬಡಿವೆ ರಣ ಭೀಕರ.
ಶತ್ರುಗಳ ಶಿರಗಳ ಕತ್ತರಿಸುತ್ತಲಿನ, ಶತ್ರುಗಳ ಶಿರಗಳ ಕತ್ತರಿಸುತ್ತಲಿನ, ಕತ್ತರಿಸಿ ಪಡವಿಯನ್ನು ಪುಡಿ ಮಾಡಿ ಬಿಡುವೆ, ತತ್ತರಿಸಿ ಪದವಿಯನ್ನು ಪುಡಿ ಮಾಡಿ ಬಿಡುವೆ. ಪದವಿಯೊಳ್ ಕಡು ಕಲೆಯ ಪಡೆಯುವರ ಧರೆಯೊಳ್ ಅರ್ಪಡಿಸಿ ಸದೆ ಬಡಿವೆ ರಣ ಬೇಕರ, ಅರ್ಪಡಿಸಿ ಸದೆ ಬಡಿವೆ ರಣ ಬೇಕರ, ಅರ್ಪಡಿಸಿ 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 ಸದೆ ಬಡಿವೆ ರಣ ಬೇಕರ. <laughs> ದಳಪತಿಗಳಾದ ಚಕ್ಷುರಾಕ್ಕಿ ಬಿಡಾಲರು
ಮಹಾಪ್ರಭು,
ರಾಜನಿಂದ ನಿಜವರ ಪಡೆದು ಭುಜಬಲ ಪರಾಕ್ರಮಿಗಳಾದ ಗಜಾಧಿಪತಿಯನ್ನು ಸದೆ ಬಡಿದು ಸರ್ವ ಜಗವನ್ನೇ ಸೂರೆಗೈದು ಅತ್ಯಂತ ವೈಭವದಿ ಮೆರೆತಿರುವ ಈ ಮಹಿಷ್ಮಾವತಿಯಲ್ಲಿ ಆಗೋದ ಬಗ್ಗೆ ಮೆರೆತಿರುವ ಈ ಮಹಿಷನ ಸರಿ ಸಮಾನ ಯಾರು ಇಲ್ಲ.
ದಾನವೇಂದ್ರ, ನಾವು ಇಡೀ ಭೂಮಂಡಲವನ್ನು ಜಯಿಸಿರುವೆವು ನಿಜ. ಆದರೆ ದೇವಲೋಕಗಳನ್ನೆಲ್ಲ ಸೂರ್ಯಗೈದು ಸ್ವರ್ಗಾಧಿಪತಿಯಾದ ಇಂದ್ರನನ್ನು ಜಯಿಸಿದ್ದಾದರೆ ನಮ್ಮನ್ನೆದುರಿಸುವುದಕ್ಕೆ ಯಾವ ರುದ್ರ ಬ್ರಹ್ಮರಿಂದಲೂ ಸಾಧ್ಯವಿಲ್ಲ.
ಹೌದು ದಾನವೇಂದ್ರ, ಆ ಅಧಮ ದೇವೇಂದ್ರನನ್ನು ಹಾಗೂ ಆ ಅಗ್ನಿಯಮ ವರ್ಣಾದಿಗಳನ್ನು ಬಡಿದೊಡೆದು ಸ್ವರ್ಗವನ್ನು ಆಕ್ರಮಿಸಲು ಇದೇ ತಕ್ಕ ಸಮಯ. ನಿಮ್ಮಿಚ್ಛೆ ಏನು ದಾನವೇಂದ್ರ?
ಭೇಷ್, <laughs> ಸರಿಯಾದ ಆಲೋಚನೆ. ಆ ಮದೋಂದ್ರ ಇಂದ್ರನನ್ನು ಜಯಿಸಿ ಪರಾಜಯಗೊಳಿಸಿ ಈ ಸ್ವರ್ಗವನ್ನು ಆಕ್ರಮಿಸಲು ಇದೇ ತಕ್ಕ ಸಮಯ. ಈ ಕ್ಷಣದಲ್ಲಿ ಒಡತವನ್ನು ಸ್ವರ್ಗ ಲೋಕಕ್ಕೆ ಗೊಡುಗಿನಿಂದ ಅರ್ಪಡಿಸಿ ಆ ನಿರ್ಜನನ್ನು ಜರ್ಜರಿತನಾಗಿ ಮಾಡೋಣ. ಓಂ ಹೊರಡು.
ಹೌದು, ಆಗಲಿ ದಾನವೇಂದ್ರ.
ಸಾರಿ ಹೋಗಿ ಚೆಂಡಾಡುವೆವು,
ಏಯ್
ಸಾರಿ ಹೋಗಿ ಚೆಂಡಾಡುವೆವು, ಪೂರಿಗಳೆನಿಸಿದ ಬಡ ದೇವತೆಗಳ, ಪೂರಿಗಳೆನಿಸಿದ ಬಡ ದೇವತೆಗಳ, ಸಾರಿ ಹೋಗಿ ಚೆಂಡಾಡುವೆವು, ಸಾರಿ ಹೋಗಿ ಚೆಂಡಾಡುವೆವು.
ಏಯ್
ಬಡ ದೇವತೆಗಳ ಭೀತಿಯಂ ನಡಗದ ನಡಗುವ ರೀತಿಯಂ, ಬಡ ದೇವತೆಗಳ ಭೀತಿಯಂ ನಡಗದ ನಡಗುವ ರೀತಿಯಂ, ಸಾರಿ ಸೂರಗೆಲ್ಲವು,
ಏಯ್ ಏಯ್.
ಸಾರಿ ಹೋಗಿ ಚೆಂಡಾಡುವೆವು, ಸಾರಿ ಹೋಗಿ ಚೆಂಡಾಡುವೆವು.
ಹಾರು ಸಮರು ಎನಗೆ ಜಗದೊಳಗಾರು ಸಮರು ಎನಗೆ, ಹಾರು ಸಮರು ಎನಗೆ ಜಗದೊಳಗಾರು ಸಮರು ಎನಗೆ. ಅಮರಪತಿಯ ಸರಿ ಸಮಾನರಿಗರೆ, ಅಮರಪತಿಯ ಸರಿ ಸಮಾನರಿಗರೆ, ಅಮಿತ ಭೋಜ ಸೌಭಾಗ್ಯಕ್ಕೆ ಮೆರೆಯುವ, ಅಮಿತ ಭೋಜ ಸೌಭಾಗ್ಯಕ್ಕೆ ಮೆರೆಯುವ ಆರು ಸಮರು ಎನಗೆ ಜಗದೊಳಗಾರು ಸಮರು ಎನಗೆ. ಮೆರೆಯ ಸ್ವರ್ಗಪತಿ ಸಮರು ಕಾಣನ ಮೋರು ಲೋಕದೆ, ಸಂದೇಹದೊಳ ಮೆರೆಯ ಸ್ವರ್ಗಪತಿ ಸಮರು ಕಾಣನ ಮೂರು ಲೋಕದೆ. ಚಂದ್ರನಂತಿರುವ ಇಂದ್ರ ವೈಭವಕ್ಕೆ, ಚಂದ್ರನಂತಿರುವ ಇಂದ್ರ ವೈಭವಕ್ಕೆ ಅಸುರಾದಿಗಳ ಕರವರಿಸಿದರೆ, ಅರಸುರಾದಿಗಳ ಕರವರಿಸಿದರೆ ಆರು ಸಮರು ಎನಗೆ ಜಗದೊಳಗಾರು ಸಮರು ಎನಗೆ. ಅಂದ ಚಂದದಲ್ಲಿ ಸೌಂದರ್ಯವಾಹಿವ ಈ ಸ್ವರ್ಗ ನೋಡ್ತಿರುವ ಚಂದ್ರನಂತೆ ಇಂದ್ರನ ಸರಿ ಸಮರರು ತ್ರಿಲೋಕದಲ್ಲಿ ಯಾರೂ ಇಲ್ಲ. ನಾನಾ ಐಶ್ವರ್ಯ ರಾಶಿಗಳು, ಸುಂದರ ವನಗಳು, ಚಂದದ ಸರೋವರಗಳು, ಅಂದದ ಮಿಂಚಿನ ಅರಮನೆಯಲ್ಲಿ ಸುರ ಸುಂದರರ ಗಾನ ಕೇಳುತ್ತಾ ಈ ಸುರ ಮಂಚದ ಮೇಲೆ ಓಲಾಡುವ ಈ ಅಮರೇಂದ್ರನ ಸೌಭಾಗ್ಯಕ್ಕೆ ಸರಿಸಾಟಿ ಯಾರೂ ಇಲ್ಲ.
ನಾರಾಯಣ. ಸರಿ ಸಮತಮಗೆ ಯಾರಿಹರೆನುವರೇ, ಸರಿ ಸಮತಮಗೆ ಯಾರಿಹರೆನುವರೆ, ಮೆರೆಯುತ ಬರದಿ ಅಪಜಯ ಪಡೆವೆ, ಮೆರೆಯುತ ಬರದಿ ಅಪಜಯ ಪಡೆವೆ, ಮೆರೆಯುತ ಬರದಿ ಅಪಜಯ ಪಡೆವೆ, ನಾರದ ಮೋದವ ಬೀರುವ. ನಾರದ ಮೋದವ ಬೀರುವ, ಜಗದೀಶ ನಾಡುವ, ಜಗವೇ ನಾಟಕ ರಂಗ, ನಾಟಕ ರಂಗ, ನಾಟಕ ರಂಗ. ನಾರಾಯಣ ನಾರಾಯಣ ನಾರಾಯಣ.
ಪೂರ್ಜರಿಗೆ ನಮಸ್ಕರಿಸುವನು.
ಶ್ರೇಯಸ್ತು ಶ್ರೇಯಸ್ತು ಮಹೇಂದ್ರ.
ಸಮಾಚಾರವನ್ನು ಪೂರ್ಜರಿ.
ಸಮಾಚಾರವೆನ್ನೇನು ದೇವರಾಜ, ಭೂಲೋಕದಲ್ಲಿ ಮಹಿಷಾಸುರನೆಂಬ ರಾಕ್ಷಸನ ಹಾವಳಿ.
ಏನು ಈ ಭೂಲೋಕದಲ್ಲಿ ಮಹಿಷಾಸುರನ ಹಾವಳಿ?
ಹೌದು ಮಹೇಂದ್ರ, ಅವನು ಹರಬ್ರಹ್ಮರಿಂದ ಅಮೋಘ ವರಗಳನ್ನು ಪಡೆದು ಸಕಲ ಮುನಿ ಋಷಿಗಳನ್ನು ಹಿಂಸಿಸುತ್ತಾ ಅವನು ಹಾವಳಿಗೆ ಬೇಸತ್ತು ಹೋಗಿದ್ದಾರೆ. ಈಗ ನೀನು ಹೇಗಾದ್ರೂ ಮಾಡಿ ಆ ದುಷ್ಟನನ್ನು ಸಂಹರಿಸಲೇಬೇಕು.
ಸಂಶಯ ನಾರದರೆ ವೃಕ್ಷ ಉಗ್ರ ಹೆಲುಬುಗಳಿಂದ ಖಚಿತವಾಗಿ ಸಿದ್ಧನಾಗಿರುವ ಈ ಮಹಾವಜ್ರಾದಿಗ ಇರುವಾಗ ಆ ಶೂದ್ರನಾದ ಮಹಿಷಾಸುರ ನನಗೆ ಲೆಕ್ಕವೇ. ನಾನು ಹೀಗಲ ಹೋಗಿ ಆ ದುಷ್ಟನನ್ನು ಸಂಹರಿಸಿ ಬರುತ್ತೇನೆ, ನೋಡ್ತೀನಿ ಪುರುಷರೇ.
ಮಹೇಂದ್ರ, ನೀನೇನೂ ಹೋಗುವುದು ಬೇಡ. ಆ ಮಹಿಷಾಸುರನೇ ಈ ನಿನ್ನ ಸ್ವರ್ಗಕ್ಕೆ ದಾಳಿ ಇಡಲು ಬಹು ರೋಷಾವೇಶನಾಗಿ ಬರುತ್ತಿದ್ದಾನೆ. ನೀನಿನ್ನು ಯುದ್ಧಕ್ಕೆ ಸಿದ್ಧನಾಗು.
ಏನು, ಈ ಸ್ವರ್ಗಕ್ಕೆ ದಾಳಿಡಲು ಬರುತ್ತಿದ್ದಾನೆ?
ಹೌದು ಮಹೇಂದ್ರ.
ಬರಲಿ, ಇನ್ನು ಅವನನ್ನು ಈ ವಜ್ರ ಕತ್ತಿನ ತತ್ತರಿಸುವಂತೆ ಮಾಡಿ ಅವನ ಶರೀರವನ್ನು ಕತ್ತರಿಸಿ ವೃತ್ತಂ ದೇಹದ ತರಕ್ಕೆ ಒಡೆದಡದೆ ಬಿಡಲಾರಿ.
ಜೈ ಮಹಿಷಾಸುರ ಚಕ್ರವರ್ತಿಗಳಿಗೆ ಜೈ ಪರಾಕ್, ಜೈ ಪರಾಕ್.
ಅದೋ ಮಹೇಂದ್ರ, ಆ ರಾಕ್ಷಸನ ಆರ್ಭಟವನ್ನು ಕೇಳು. ಅವನು ಸಮೀಪಿಸುತ್ತಿರುವಂತೆ ಕಾಣುತ್ತಿದೆ. ನಾನಿನ್ನು ಬರುತ್ತೇನೆ. ನಾರಾಯಣ ನಾರಾಯಣ ನಾರಾಯಣ.
ದುರಹಂಭಾವದಿ ಬೀಗುವ ದುರುಳ ಸಹಸ್ರಾಕ್ಷಕನೆ ನಿನ್ನ ಬಡಿವಾರವನ ಮುರಿದಾಹವದೊಳಿನ್ನಯ, ಏಯ್!
ಏ
ಮುರಿದಾಹವದೊಳಿನ್ನಯ ಸುರಪತಿಯ ಪದವಿಯನ್ನೇ ಸೂರ್ಯಗೊಂಡಿತ್ತನೀಗಲೇ.
ಮಹಿಷ ನಿನ್ನಯ ಪೌರುಷವ ಸಹಿಸೆನು ಸಮರದಲ್ಲಿ ನಿನ್ನಯ ಹರುಷ.
ಏಯ್!
ಸಹಸ್ರಾಕ್ಷಕನಿಗೆ ಸರಿಯನೇ, ಏ ಸಹಸ್ರಾಕ್ಷಕನಿಗೆ ಸರಿಯನೇ, ಈ ವಜ್ರಾದ ಘಾತದಲ್ಲಿ ಮಿತ್ರ ಕೈವನೆ ಈಗಲೇ.
ಎಲ್ಲವೋ ಸ್ವರ್ಗವನ್ನು ಆಳುತ್ತಿರುವ ಬಡದೇವೇಂದ್ರಂಬ ಅಧಮ. ಏಯ್, ನೀನೇನು ರಣ ಹೇಡಿ?
ಏ
ಮೊದಲು ಸ್ವರ್ಗವನ್ನು ಬಿಟ್ಟು ಹೊರಡು, ಇಲ್ಲದಿದ್ದರೆ ನಮ್ಮ ಈ ಮಹಿಷನ ಮಹದಾರ್ಭಟಕ್ಕೆ ಚಡಬಡಿಸಿ ಸಾಯಬೇಕಾಗುತ್ತದೆ. ಏಯ್ ಎಚ್ಚರ!
ಏ ಕ್ರೂರ ರಕ್ಕಸ, ನಿನ್ನ ದೊಡ್ಡ ಬೆದರಿಕೆಗೆ ಇಲ್ಲಿ ಬೆದರುವನು ಯಾರೂ ಇಲ್ಲ.
ಏಯ್
ಸಹಸ್ರ ಯುಗಗಳಿಂದ ನಿಮ್ಮಂತ ರಕ್ಕಸರ ನಾಶ ಮಾಡಿದ ಈ ಸಹಸ್ರಾಕ್ಷರ ಮುಂದೆ ನಿನ್ನ ಅಹಂಕಾರವೇ ಮಾತಾಂತ.
ಏಯ್
ಸರಿ, ಸಿದ್ಧರಾದ ಯುದ್ಧವೇ ಆಗಲಿ.
ಯುದ್ಧ ಯುದ್ಧವೆಂಬ ಸದ್ದೆ ಗೊತ್ತಿಲ್ಲದಂತ ನಿನ್ನಂತ ಮಹಾಪೆದ್ದನೊಡನೆ
ಏ
ನಾನು ಯುದ್ಧ ಮಾಡಬೇಕು. ಸರಿ, ಸಿದ್ಧನಾಗು ನೀಚ.
ಓಂ ಸಿದ್ಧರಾಗು ಮಾತಾಂತ, ಓಂ ಸಿದ್ಧರಾಗು.
ಓಂ. ಏಯ್!
ಈಗ ಮಲ್ಲವಿದ್ದಕ್ಕೆ ಸಿದ್ಧರಾಗು ಮಾತಾಂದ.
ಮಲ್ಲ ಇದ್ದ ಗದಾ ಇದ್ದವನು ಹರಿಯದ ಈ ಪೆದ್ದನು ಮಲ್ಲವಿದ್ದವಂತೆ. ಓಂ ಸಿದ್ಧನಾಗು.
ಓಂ ಸಿದ್ಧರಾಗು ಮಾತಾಂದ. ಏ ಏ ಏ ಈ ಕಡೆ
ಏಯ್! ಏಯ್! ಹೋ, ರಣನ ವಂಶಕ ಶೋರನಂತೆ ಇದ್ದಕ್ಕೆ ನಿಂತು ಚೋರನಂತೆ ಪಲಾಯನವಾದ ಈ ಹೇಳಿಯು ಸ್ವರ್ಗಾಧಿಪತಿಯಂತೆ ಸ್ವರ್ಗಾಧಿಪತಿ ದಳಪತಿಗಳಾದ ಚಕ್ಷುರಾಕಿ ಬಿಡವಲರೆ.
ಮಹಾಪ್ರಭು.
ಈ ಸ್ವರ್ಗದಲ್ಲಿರುವ ಐಶ್ವರ್ಯ ವಸ್ತುಗಳನ್ನು ಸೂರೆಗೊಂಡು ಮಹಿಷ್ಮಾವತಿಗೆ ನಡೆಯಿರಿ.
ನಿಮ್ಮ ಆಜ್ಞೆ ಅಂತಾಗಲಿ.
ನಿಮ್ಮ ಆಜ್ಞೆಯಂತೆ ಆಗಲಿ ಮಹಾಪ್ರಭು.
ಸೃಷ್ಟಿಶ ಬ್ರಹ್ಮನೋಳು ಷಷ್ಟತೆಯವರ ಪಡೆದು, ಸೃಷ್ಟಿಶ ಬ್ರಹ್ಮನೋಳು ಷಷ್ಟತೆಯವರ ಅಷ್ಟ ದಿಕ್ಪಾಲಕರ ಕುಟ್ಟಿ ಪುಡಿಗೈವೆ, ಅಷ್ಟ ದಿಕ್ಪಾಲಕರ ಕುಟ್ಟಿ ಪುಡಿಗೈವೆ, ವೀರಾದಿ ವೀರರನ್ನು ಕೆಣಕೋರದರೆ ಈ ಧೀರ ಮಹಿಷನಿಗೆ ಸಮರುಂಟೆ ಜಗದಿ, ಈ ಧೀರ ಮಹಿಷನಿಗೆ ಸಮರುಂಟೆ ಜಗದಿ, ಈ ಧೀರ ಮಹಿಷನಿಗೆ ಸಮರುಂಟೆ ಜಗದಿ.